ರಕ್ತ ಹೇಳಿದ ಸತ್ಯ, ರಕ್ತ ನುಡಿದ ಸಾಕ್ಷ್ಯ, ನಿಜ ರೂಪ ಬಯಲಿಗೆಳೆದ ರಕ್ತ, ರಕ್ತ ಸಿಕ್ತ ಪ್ರಕರಣದ ದಿಕ್ಕೇ ಬದಲಾಗುತ್ತಾ? ಇದು ಕರ್ನಾಟಕದ number one film show Cine Adda special bloody gang. Darshan case ಸಂಬಂಧಪಟ್ಟಂತೆ ಮಹತ್ವದ ಸಾಕ್ಷ್ಯವೊಂದು ದೊರಕಿದೆ. ಎಫ್ಎಸ್ಎಲ್ ವರದಿಯ ಪರೀಕ್ಷೆಯ ರಿಸಲ್ಟ್ ಪೊಲೀಸರ ಕೈ ಸೇರಿದ್ದು ರಕ್ತವೇ ಮಹತ್ವದ ಸಾಕ್ಷ್ಯ ನುಡಿದಿದೆ. ಇನ್ಫ್ಯಾಕ್ಟ್ ದರ್ಶನ್ ಮುಂದಿನ ಬದುಕನ್ನೇ ಅಲ್ಲೋಲ ಕಲ್ಲೋಲ ಮಾಡುವಂತಹ ಸಮಯ ಇದು. ಆ ಘಳಿಗೆ ಬಂದೇ ಬಿಟ್ಟಿದೆ. ಒಟ್ಟು ಅರವತ್ತಾರು ಸೀಕ್ರೆಟ್ಗಳಿಗೆ ಈ ಇಪ್ಪತ್ನಾಲ್ಕು ಗಂಟೆ ಹಣೆ ಬರಹ ನಿರ್ಧರಿಸಲಿದೆ. ಈ ಮಹತ್ವದ ತೀರ್ಪೇ ದರ್ಶನ್ ಕಾನೂನು ಕೊಂಡಿಯನ್ನ ಸಡಿಲ ಹಾಗೂ ಜಟಿಲ ಮಾಡುವ ಮಹತ್ವದ ಘಟ್ಟ. ಇಲ್ಲಿಂದಲೇ ಹೊಸ ಅಧ್ಯಾಯ ಶುರುವಾಗಲಿದೆ. ಅದು ದರ್ಶನ್ ಬದುಕಿಗೆ ಬೃಹತ್ ತಿರುವು ಕೊಡುವ ಸಾಧ್ಯತೆ ತೋರಿಸ್ತಿದೆ. ತನಿಖೆಯ ಇದೇ ಸ್ವರೂಪವೇ ದರ್ಶನ್ ಕಾನೂನು ಸಮಸ್ಯೆಗೆ ಮಹತ್ವದ ನಿರ್ಣಾಯಕವಾಗುತ್ತೆ. ಒಂದೊಂದು ವಸ್ತುವು ದರ್ಶನ್ಗೆ ಮುಳುವಾಗುತ್ತಾ, ಗೆಲುವಾಗುತ್ತಾ? ರಕ್ತ ಹೇಳಿದ ಸತ್ಯ, ಕೊಲೆ ನಿಜ ಸ್ವರೂಪ ಬಯಲು ಮಾಡುತ್ತಾ, ಪ್ರಕರಣದ ದಿಕ್ಕನ್ನೇ ಬದಲಿಸಿದ ಆ ಮಹತ್ವದ ಸುಳಿವಾದ್ರೂ ಏನು? ಆ ಸ್ಪೆಷಲ್ ಸುದ್ದಿ ಬರ್ತಿದೆ, ನೋಡ್ಕೊಂಡ್ ಬನ್ನಿ.
ಇನ್ನು ಇಪ್ಪತ್ನಾಲ್ಕು ಗಂಟೆ ಪೊಲೀಸರು ಕಾಯ್ತಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಗಂಟೆ ವಕೀಲರು ಕಾಯ್ತಿದ್ದಾರೆ.
renukaswamy ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವಂತಹ ದರ್ಶನ್ಗೆ ದೊಡ್ಡ ಮಟ್ಟದ ಸಂಕಷ್ಟ ಈಗ ಎದುರಾಗಿರುವಂತದ್ದು. ಯಾಕೆಂದ್ರೆ ಪಟ್ಟಣಗೆರೆ ಶೆಡ್ನಲ್ಲಿ renukaswamy ಯನ್ನ ಹಲ್ಲೆ ಮಾಡಿ ಹತ್ಯೆ ಮಾಡಿದಂತ ಆರೋಪ ಹೊತ್ತಿರುವಂತಹ ದರ್ಶನ್ ಅವರ ಬಟ್ಟೆ ಮೇಲೆ renukaswamy ಅವರ ರಕ್ತದ ಕಲೆಗಳು ಈಗ ಪತ್ತೆಯಾಗಿದ್ದಾವೆ. ಯಾಕೆಂದ್ರೆ ಅಧಿಕೃತವಾಗಿ ಎಫ್ ಎಸ್ ಎಲ್ ನ ವರದಿ ಕೂಡ ಈಗಾಗಲೇ ಪೊಲೀಸರ ಕೈ ಸೇರಿದೆ. ಪೊಲೀಸರ ಕೈ ಸೇರಿರುವಂತಹ ವರದಿಯಲ್ಲಿ ಅವರ ಟಿ ಶರ್ಟ್ ಏನಿತ್ತು, ಕಪ್ಪು ಕಲರ್ ಟಿ ಶರ್ಟ್ ಮತ್ತು ಬ್ಲೂ ಕಲರ್ ಜೀನ್ಸ್ ಪ್ಯಾಂಟ್ ಏನಿತ್ತು ಅದನ್ನ ಪಟ್ಟಣಗೆರೆ ಶೆಡ್ಗೆ ಧರಿಸ್ಕೊಂಡು ಹೋಗಿದ್ರು. ಆ ಸಂದರ್ಭದಲ್ಲಿ ಆತನಿಗೆ ಹಲ್ಲೆ ಮಾಡಿರುವಂತದ್ದು ಮತ್ತು ಆ ರಕ್ತ ದರ್ಶನ್ ಅವರ ಟಿ ಶರ್ಟ್ ಮತ್ತು ಪ್ಯಾಂಟ್ ಮೇಲೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ಎಫ್ ಎಸ್ ಎಲ್ ಈಗ ಅಧಿಕೃತವಾಗಿ ವರದಿಯನ್ನ ಸಲ್ಲಿಕೆಯನ್ನ ಮಾಡಿದೆ.
ಇಡೀ ದೇಶ ಬೆಚ್ಚಿಬಿದ್ದ ಆ ಒಂದು ಕೇಸೆ renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಂಧನ. ಇನ್ನು ಮೂರೇ ದಿನ ಕಳೆದ್ರೆ ದರ್ಶನ್ ಬಂಧನವಾಗಿ ಎರಡು ತಿಂಗಳು ಕಂಪ್ಲೀಟ್ ಆಗುತ್ತೆ. ಇವತ್ತಿಗೂ ದರ್ಶನ್ ಕಮ್ಮಿ ಹಿಂದೆ ಮುದ್ದೆ ಮುರಿತಾ ಇದ್ದಾರೆ. ಕ್ಷಣ ಕ್ಷಣಕ್ಕೂ ನರಕವನ್ನ ಅನುಭವಿಸ್ತಿದ್ದಾರೆ. ಹಲ್ಲು ಕಚ್ಕೊಂಡು ಸುಮ್ಮನಿರಬೇಕಾದ ಅನಿವಾರ್ಯತೆ. ಕಾನೂನಿಗಿಂತ ಯಾರು ದೊಡ್ಡವರಲ್ಲ ಅನ್ನುವ ಪಾಠ ಓದ್ತಿದ್ದಾರೆ ದರ್ಶನ್. ದರ್ಶನ್ ಅನುಭವಿಸ್ತಾ ಇರುವಂತಹ ಯಾತನೆಗೆ ಮುಕ್ತಿ ಸಿಗಬೇಕು ಅಂದ್ರೆ ಈ ಘಳಿಗೆ ಬರಬೇಕಾಗಿರೋದು ಅನಿವಾರ್ಯವಾಗಿತ್ತು. ಅದಕ್ಕೀಗ ಕೊನೆಗೂ ಕೂಡ ಟೈಮ್ ಬಂದಿದೆ. ದರ್ಶನ್ ಸೇರಿ ಹದಿನೇಳು ಮಂದಿ ಆರೋಪಿಗಳು renukaswamy ಕೊಲೆ ಕೇಸ್ನಲ್ಲಿ ಜೈಲಿನ ಅಂದರಿದ್ದಾರೆ. ಇವರ ಕಾನೂನಿನ ಕೊಂಡಿ ಇನ್ನೂ ಜಟಿಲ ಅಥವಾ ಸಡಿಲ ಆಗಬೇಕು ಅಂದ್ರೆ ಈ ದಿನವೇ ಬರಬೇಕಿತ್ತು. ಇದುವೇ ದರ್ಶನ್ ಕೇಸ್ಗೆ ಸಂಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಯ ರಹಸ್ಯ. ದರ್ಶನ್ ಕೇಸ್ನಲ್ಲಿ ಇನ್ನು ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ. ಅಷ್ಟಕ್ಕೂ ಸಲ್ಲಿಕೆಗೆ ಮೂರು ತಿಂಗಳು ಕಾಲಾವಕಾಶವಿದೆ.
ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ತನಿಖೆಯ ಪ್ರತಿಯೊಂದು ಹಂತವೂ ಕೂಡ ಅದರ ಜೊತೆಗೆ ಸಾಕ್ಷ್ಯವೂ ಕೂಡ ಕಾನೂನು ಹೋರಾಟದ ದಿಕ್ಕನ್ನೇ ಬದಲಿಸುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಸಮಯ ತೆಗೆದುಕೊಂಡು ಪ್ರತಿಯೊಂದು ಸಾಕ್ಷ್ಯವನ್ನು ಕಲೆ ಹಾಕಿದ ದರ್ಶನ್ ಕೇಸ್ ತನಿಖಾಧಿಕಾರಿಗಳಿರುವ ಪೊಲೀಸರಿಗೆ ಇದೇ ಇಪ್ಪತ್ನಾಲ್ಕು ಗಂಟೆ ಮಹತ್ವದ ನಿಟ್ಟುಸಿರು ಬಿಡುವ ಸಮಯವಾಗಿದೆ. ಜೊತೆಗೆ ಇಷ್ಟು ದಿನದ ಅವರ ಪ್ರಯತ್ನಕ್ಕೆ ರಿಸಲ್ಟ್ ಸಿಗುವ ದಿನ ಆಗಿದೆ. ಹಾಗಾದ್ರೆ ಏನದು ಮಹಾ ಇಪ್ಪತ್ನಾಲ್ಕು ಗಂಟೆಯ ಕುತೂಹಲ? ಕೊಲೆ ಕೇಸ್ನಲ್ಲಿ ದರ್ಶನ್ ಬಂಧನವಾಗಿ ಎರಡು ತಿಂಗಳು ಸಮೀಪಿಸ್ತಾ ಇದೆ. ಆದರೂ ದರ್ಶನ್ಗೆ ಜಾಮೀನು ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ಯಾಕೆಂದ್ರೆ ಕೊಲೆ ಕೇಸ್ ಅಷ್ಟೊಂದು ಸ್ಟ್ರಾಂಗ್ ಆಗಿರೋದ್ರಿಂದ, ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ದಾಖಲಿಸಿರೋದ್ರಿಂದ ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೊಲೆ ಸಮಯದವರೆಗೂ ಕೂಡ ತನಿಖೆ ನಡೆಸಲಿಕ್ಕೆ ದರ್ಶನ್ ಕೇಸ್ ತನಿಖಾಧಿಕಾರಿಗಳು ಯೋಚನೆಯನ್ನ ಮಾಡ್ತಿದ್ದಾರೆ. ಕೊಲೆ ಕೇಸ್ ಆಗಿರೋದ್ರಿಂದ ಮನೆ ಊಟಕ್ಕೆ ಅವಕಾಶವಿಲ್ಲ. ಇನ್ನು ನ್ಯಾಯಾಲಯದಿಂದ ಜಾಮೀನಿನ ನಿರೀಕ್ಷೆಯೇ ದೂರದ ಮಾತು. ಎಷ್ಟೇ ಹಣ ಖರ್ಚು ಮಾಡಿದ್ರೂ, ಅದೆಷ್ಟೇ ಹೆಸರಾಂತ ವಕೀಲರನ್ನ ನೇಮಿಸಿಕೊಂಡ್ರೂ ಈ ಹಂತದಲ್ಲಿ ಜಾಮೀನು ಸಿಗೋದಿಲ್ಲ. ಕಾರಣ ದೋಷಾರೋಪ ಪಟ್ಟಿ ಸಿದ್ಧವಾಗಿಲ್ಲ. ಹೀಗಾಗಿ renukaswamy ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿರುವ ದರ್ಶನ್ ಎಷ್ಟೇ ಪ್ರಭಾವಿಯಾಗಿದ್ರೂ, ಹಣ ಸುರಿಯೋದಕ್ಕೆ ಸಿದ್ಧ ಇದ್ರೂ ಕಾನೂನಿನ ಮುಂದೆ ಕೈಕಟ್ಟಿ ಕೂತ್ಕೋಬೇಕು. ಹೀಗಾಗಿ ದರ್ಶನ್ ಪರ ವಕೀಲರು ಕೂಡ ಕಾದಿದ್ದ ಆ ಸಮಯ ಈ ಇಪ್ಪತ್ನಾಲ್ಕು ಗಂಟೆ ನಿರ್ಣಾಯಕವಾಗಿರುತ್ತೆ. ಇನ್ನು ಇಪ್ಪತ್ನಾಲ್ಕು ಗಂಟೆ ದರ್ಶನ್ ಕೂಡ ಕಾಯ್ತಿದ್ದಾರೆ. ದರ್ಶನ್ ಕೇಸ್ ಇಪ್ಪತ್ನಾಲ್ಕು ಗಂಟೆ ಟಿಕ್ ಟಿಕ್ ಟಿಕ್. ಜೈಲಲ್ಲಿ ಬಸವಳೆದು ಬೆಂಡಾಗಿ ಹೋಗಿರುವ ದರ್ಶನ್ ಕೂಡ ಇದೇ ಘಳಿಗೆಗೆ ಕಾದಿದ್ರು. ಈ ಘಳಿಗೆ ಬೇಗ ಬಂದ್ರೆ ಮುಂದಿನ ಪ್ರೊಸೀಜರ್ಗಳು ನಡೆಯಲು ಸಾಧ್ಯ. ಅದೆಷ್ಟೇ ಹೋರಾಡಿದ್ರೂ ಸದ್ಯಕ್ಕಂತೂ ಕಾನೂನಿನಲ್ಲಿ ದರ್ಶನ್ಗೆ ಜಾಮೀನು ಸಿಗುವ ಸಾಧ್ಯತೆ ಇಲ್ಲವೇ ಇಲ್ಲ. ಇದಕ್ಕಾಗಿಯೇ ಇದೊಂದು ಘಳಿಗೆ ದಾಟಿ ಬಿಟ್ರೆ ಕೊನೆ ಪಕ್ಷ ಜಾಮೀನಿನ ಮೇಲಾದ್ರೂ ಹೊರಬರಬಹುದು ಅನ್ನೋದು ದರ್ಶನ್ ಲೆಕ್ಕಾಚಾರ. ಹೀಗಾಗಿಯೇ ಇದೇ ಇಪ್ಪತ್ನಾಲ್ಕು ಗಂಟೆಯ ಮೇಲಿನ ದರ್ಶನ್ ದೃಷ್ಟಿ. ಹಾಗಾದ್ರೆ ಏನದು ಗೊತ್ತೇ? ಹೌದು, renukaswamy ಕೊಲೆ ಮಾಡಿದ ಹಂತಕರ ಎಫ್ಎಸ್ಎಲ್ ರಿಪೋರ್ಟ್ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಪೊಲೀಸರ ಕೈ ಸೇರಲಿದೆ. ಕೊಲೆಗೆ ಸಂಬಂಧಪಟ್ಟಂತಹ ಭರ್ತಿ ಅರವತ್ತಾರು ಮಾದರಿಯ ವಸ್ತುಗಳು ಎಫ್ಎಸ್ಎಲ್ಗೆ ರವಾನೆಯಾಗಿತ್ತು. ಬೆಂಗಳೂರು, ಹೈದರಾಬಾದ್ ಎಫ್ಎಸ್ಎಲ್ನಲ್ಲಿ ಪರೀಕ್ಷೆ ನಡೆಸಲಾಗಿತ್ತು. ಆ ಪರೀಕ್ಷೆಗೆ ಈ ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ರಿಸಲ್ಟ್ ಬರಲಿದೆ. ಬಹುತೇಕ ಎಲ್ಲಾ ಸ್ಯಾಂಪಲ್ಸ್ ಪರೀಕ್ಷೆ ಮುಗಿದಿದ್ದು ಇಪ್ಪತ್ನಾಲ್ಕು ಗಂಟೆ ಒಳಗಾಗಿ ಪೊಲೀಸರ ಕೈ ಸೇರುವ ಸಾಧ್ಯತೆ ಇದೆ. ಡಿಎನ್ಎ ಟೆಸ್ಟ್, ರಕ್ತದ ಸ್ಯಾಂಪಲ್, ಹೇರ್ ಸ್ಯಾಂಪಲ್ ಹಾಗೂ ಆರೋಪಿಗಳ ಉಗುರಿನ ಚೂರನ್ನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಂಗ್ರಹಿಸಲಾಗಿತ್ತು. ಅದರ ವರದಿ ಕೂಡ ಬರಲಿದೆ.
ಅಸಲಿಗೆ ಇಷ್ಟೇ ಆಗಿದ್ರೆ ದರ್ಶನ್ ಆತಂಕ ಕೊಂಚ ತಗ್ಗಿರ್ತಿತ್ತು. ಆದರೆ ಕೊಲೆಗಾರ ಎಷ್ಟೇ ಜಾಣನಾಗಿದ್ರೂ ಸಾಕ್ಷ್ಯವನ್ನ ಬಿಟ್ಟಿರ್ತಾನೆ ಅನ್ನುವ ಮಾತಿನಂತೆ ಕೊಲೆ ಕೃತ್ಯದಲ್ಲಿ ಭಾಗಿಯಾಗಿದ್ದ ಆರೋಪಿಗಳು ಧರಿಸಿದಂತಹ ಬಟ್ಟೆಗಳು, ಕೃತ್ಯಕ್ಕೆ ಬಳಸಿದಂತಹ ವಸ್ತುಗಳು ಎಲ್ಲವೂ ಕೂಡ ಸಾಕ್ಷ್ಯ ಹೇಳ್ತಾ ಇದೆ. ಬಟ್ಟೆಗಳನ್ನು ತೊಳೆದಿದ್ರೂ ರಕ್ತದ ಕಲೆಯನ್ನ ಕಂಡುಹಿಡಿಯುವ, ಮೊಬೈಲ್ ಡೇಟಾ ಡಿಲೀಟ್ ಮಾಡಿದ್ರೂ ರಿಟ್ರೀವ್ ಮಾಡುವ ಟೆಕ್ನಾಲಜಿ ಇದೆ. ಇದೇ ಕಾರಣಕ್ಕೆ ಕೂಡಲೇ ಎಲ್ಲವನ್ನೂ ಕೂಡ ವಶಪಡಿಸಿಕೊಂಡಿದ್ರು ಪೊಲೀಸರು. ಹಾಗಾಗಿಯೇ ವಸ್ತುಗಳ ಮೇಲಿದ್ದ ರಕ್ತದ ಕಲೆ, ಘಟನಾ ಸ್ಥಳದಲ್ಲಿ ಪತ್ತೆಯಾದ ಬ್ಲಡ್ ಸ್ಯಾಂಪಲ್, ಶೂ ಚಪ್ಪಲಿಗಳ ಸ್ಯಾಂಪಲ್, ಫುಟ್ ಪ್ರಿಂಟ್, ಪಟ್ಟಣಗೆರೆ ಶೆಡ್ ಹಾಗೂ ಕಾರು ಚಲಾಯಿಸಿದ ಜಾಗದಲ್ಲಿದ್ದ ಸಿಸಿಟಿವಿ ಫುಟೇಜ್, ದರ್ಶನ್ ಹಾಗೂ pavithra gowda ಮನೆಯ ಸಿಸಿಟಿವಿ ಫುಟೇಜ್, ಶವ ಎಸೆದಿದ್ದ ಜಾಗದ ಸಿಸಿಟಿವಿ ದೃಶ್ಯಗಳು, ಸ್ಟೋನಿ ಬ್ರೂಕ್ ಸಿಸಿಟಿವಿ ದೃಶ್ಯಾವಳಿಗಳ ಡಿವಿಆರ್ ಸಮೇತ ಎಫ್ಎಸ್ಎಲ್ಗೆ ರವಾನಿಸಿದ್ರು ಪೊಲೀಸರು. ಮುಖ್ಯವಾಗಿ ದರ್ಶನ್ ಸೇರಿ ಹದಿನೇಳು ಆರೋಪಿಗಳ ಮೊಬೈಲ್ ರಿಟ್ರೀವ್ ರಿಪೋರ್ಟ್ ಕೂಡ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ಬರಲಿದೆ. ದರ್ಶನ್ ಬಟ್ಟೆಗಳೇ ಪ್ರಮುಖ ಸಾಕ್ಷ್ಯ, ಎಫ್ಎಸ್ಎಲ್ ವರದಿಯ ಸತ್ಯ. ದರ್ಶನ್ಗೆ ಬಹುದೊಡ್ಡ ಕಂಟಕ, ಬ್ಲೂ ಜೀನ್ಸ್ ಬ್ಲ್ಯಾಕ್ ಶರ್ಟ್ ಕೊಡ್ತಾ ರಿಪೋರ್ಟ್ ಇದೆ. ಇದುವೇ ದರ್ಶನ್ಗೆ ಕಾನೂನು ಭವಿಷ್ಯವನ್ನು ನಿರ್ಧರಿಸುವ ಮಹತ್ವದ ಹಂತ. ಪೊಲೀಸರು ಕಾದಿದ್ದ ಸಮಯ, ವಕೀಲರು ತಮ್ಮ ಕೆಲಸ ಪ್ರಾರಂಭಿಸಲು ಶುರು ಮಾಡಿಕೊಳ್ಳುವ ಘಟ್ಟ. ಹೀಗೆ ಪ್ರಭಾವಿ ಕೊಲೆ ಆರೋಪಿ ದರ್ಶನ್ ಮೇಲೆ ಕಾನೂನಿನ ಭವಿಷ್ಯಕ್ಕೆ ಈ ಮುಂದಿನ ದಿನಗಳು ಭಾರಿ ಆತಂಕಕಾರಿಯಾಗಲಿದೆ.
ಬೆಂಗಳೂರಿನ ಎಫ್ ಎಸ್ ಎಲ್ ಇರ್ಬೋದು ಮತ್ತು ಹೈದರಾಬಾದ್ನ ಎಫ್ ಎಸ್ ಎಲ್ ಇರ್ಬೋದು, ಎರಡೂ ಕಡೆಯಲ್ಲೂ ಕೂಡ ಇದನ್ನ ಸ್ಕ್ರೂಟಿನಿಯನ್ನ ಮಾಡಿದ್ದಾರೆ ಮತ್ತು ಎರಡೂ ಕಡೆಯಲ್ಲೂ ಕೂಡ ಪರೀಕ್ಷೆಯನ್ನ ಮಾಡಿಸಿ ಪಕ್ಕಾ ಮಾಹಿತಿಯನ್ನ ಪಡೆದುಕೊಂಡು ಅದಾದ ಬಳಿಕ ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಲಿಕ್ಕೆ ಪೊಲೀಸರು ಸಕಲ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಆ ಹಿನ್ನೆಲೆಯಲ್ಲಿ ದರ್ಶನ್ಗೆ ಇದು ದೊಡ್ಡ ಮಟ್ಟದ ಸಂಕಷ್ಟ ಎದುರಾಗುತ್ತೆ ಮತ್ತು ದರ್ಶನ್ ಅಲ್ಲಿ ಭಾಗಿಯಾಗಿದ್ರು, ದರ್ಶನ್ ಆ ಸ್ಥಳದಲ್ಲಿ ಇದ್ರು ಅನ್ನೋದಕ್ಕೆ ಇದೊಂದು ಪ್ರಮುಖವಾದ ಮತ್ತು ಪ್ರಬಲವಾದ ಸಾಕ್ಷಿಯಾಗಿ ಪರಿಗಣಿಸುವಂಥದ್ದು.
ಎಫ್ಎಸ್ಎಲ್ ವರದಿ ಪೊಲೀಸರಿಗೆ ತಲುಪ್ತಾ ಇದ್ದಂತೆ ವರದಿಯಲ್ಲೊಂದು ಭಯಾನಕ ಸತ್ಯ ಕೂಡ ಹೊರಬಿದ್ದಿದೆ. ನಾನ್ ಕೊಲೆ ಮಾಡಿದ್ದ ಅಂತಲೇ ಹೇಳಿಕೊಂಡು ಬಂದಿದ್ದ ದರ್ಶನ್ ಬಟ್ಟೆಗಳ ಮೇಲೆ renukaswamy ರಕ್ತದ ಕಲೆಗಳು ಸಿಕ್ಕಿದೆ ಎನ್ನಲಾಗ್ತಿದೆ. ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಬಹುದೊಡ್ಡ ಕಂಟಕವಾಗಲು ಇದೊಂದು ಸಾಕಲ್ವೇ? ದರ್ಶನ್ ಮನೆಯಲ್ಲಿ ವಶಪಡಿಸಿಕೊಂಡಿದ್ದ ನೀಲಿ ಜೀನ್ಸ್ ಪ್ಯಾಂಟ್ ಹಾಗೂ ಕಪ್ಪು ರೌಂಡ್ ನೆಕ್ ಶರ್ಟ್ ಅನ್ನ ಎಫ್ಎಸ್ಎಲ್ಗೆ ರವಾನಿಸಿದ್ದಾರೆ ಪೊಲೀಸರು. ಎಫ್ಎಸ್ಎಲ್ ಪರಿಶೀಲನೆಯಲ್ಲಿ ಬಟ್ಟೆಗಳ ಮೇಲೆ ರಕ್ತದ ಕಲೆಗಳು ಪತ್ತೆಯಾಗಿದ್ವು. ಇವುಗಳೇ renukaswamy ಯ ದೇಹದ ರಕ್ತ ಅನ್ನೋದು ಎಫ್ಎಸ್ಎಲ್ ವರದಿಯಲ್ಲಿ ದೃಢವಾಗಿದೆ.
renukaswamy ಯನ್ನ ನಾನ್ ಕೊಲೆ ಮಾಡಿದ್ದ ಎಂದಿರುವ ದರ್ಶನ್ಗೆ ಅವರ ಬಟ್ಟೆಯೇ ಪ್ರಮುಖ ಸಾಕ್ಷ್ಯವಾಗಿ ಸಾಕ್ಷಿ ಹೇಳಿದೆ. ಡಿಟರ್ಜೆಂಟ್ ಹಾಕಿ ತೊಳೆದ್ರೂ ರಕ್ತದ ಕಲೆಗಳ ಸ್ಯಾಂಪಲ್ ಕಂಡುಹಿಡಿಯುವ ತಂತ್ರಜ್ಞಾನವಿದ್ರೂ ತಪ್ಪಿಸಿಕೊಳ್ಳಲೆತ್ನಿಸಿದ ದರ್ಶನ್ಗೆ ಎಫ್ಎಸ್ಎಲ್ ರಿಪೋರ್ಟ್ ಕಂಟಕವಾಗೋದ್ರಲ್ಲಿ ಡೌಟ್ ಇಲ್ಲ. ಹೀಗಾಗಿಯೇ ಆಲ್ಮೋಸ್ಟ್ ಚಾರ್ಜ್ ಶೀಟ್ ಪ್ರಕ್ರಿಯೆ ಮುಕ್ತಾಯವಾಗಿದ್ದು ತನಿಖಾಧಿಕಾರಿಗಳ ತಂಡ ಎಫ್ಎಸ್ಎಲ್ ವರದಿಯನ್ನೇ ಎದುರು ನೋಡ್ತಿತ್ತು. ಇದೀಗ ಆ ವರದಿಯು ಕೂಡ ಪೊಲೀಸರ ಕೈ ಸೇರುವ ಸಮಯ ಬಂದಿದೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಭರ್ತಿ ಅರವತ್ತಾರು ವಸ್ತುಗಳಲ್ಲಿ ಅರ್ಧದಷ್ಟಾದರೂ ಸಕ್ಸಸ್ ಆದರೂ ದರ್ಶನ್ಗೆ ಕಾನೂನು ಸಮರ ಜಟಿಲವಾಗಲಿದೆ. ಇಷ್ಟು ದಿನ ದರ್ಶನ್ ಅನುಭವಿಸಿದ್ದು ಸಂಕಟವಾದ್ರೆ ಇನ್ಮುಂದಿನದ್ದು ನರಕವಾಗುವ ಸಾಧ್ಯತೆ ಇದೆ. ಹೀಗೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಫ್ಎಸ್ಎಲ್ ವರದಿ ಪೊಲೀಸರ ಕೈ ಸೇರಲಿದೆ. ಕೆಲವೇ ದಿನಗಳಲ್ಲಿ ಚಾರ್ಜ್ ಶೀಟ್ ಸಿದ್ಧವಾಗುತ್ತೆ. ಅಲ್ಲಿಂದ ದರ್ಶನ್ಗೆ ಕಾನೂನಿನ ಹೋರಾಟ ಶುರುವಾಗುತ್ತೆ. Bharati entertainment bureau, Public T V.